ರಾಜ್ಯದಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ನಿರಂತರ ಮಳೆಯಿಂದಾಗಿ ಮಳೆ ಬರಬೇಕು ನೋಡಿ. ಒಂದು ಅತಿವೃಷ್ಟಿ ಅಂತಿದೆ, ಮತ್ತೊಂದು ಅನಾವೃಷ್ಟಿ ಅಂತಿದೆ. ಅತಿವೃಷ್ಟಿ ಅಂತಂದರೆ ಮಳೆ ಜಾಸ್ತಿ ಬರೋದು, ಅನಾವೃಷ್ಟಿ ಅಂತಂದರೆ ಮಳೆ ಬರದೇ ಇರೋದು. ಮಳೆ ಬರದೇ ಸಾಯೋದಿದೆಯಲ್ಲ ಯಾರಾದರೂ, ಅದು ಯಾವತ್ತೂ ಆಗಬಾರ್ದು. ಅದು ಬರ ಅಂತಾರೆ. ಬರ ಬರಬಾರ್ದು, ಬರ ಬಂದು ಯಾರು ಸಾಯಬಾರ್ದು. ಸಮ್ಟೈಮ್ಸ್ ಏನಾಗುತ್ತೆ, ಅತಿವೃಷ್ಟಿ ಆಗುತ್ತೆ. ಅತಿವೃಷ್ಟಿ ಆದಾಗ ಎಚ್ಚರಿಕೆ ಮಾಡ್ಕೊಳ್ಳೋದಕ್ಕೆ ಅಥವಾ ಎಚ್ಚೆತ್ತುಕೊಳ್ಳೋದಕ್ಕೆ ನಮಗೆ ಅವಕಾಶ ಇದೆ. ಈಗ ಒರಿಸ್ಸಾದಂಥ ರಾಜ್ಯದಲ್ಲಿ ಹನ್ನೆರಡು ಲಕ್ಷ ಜನರನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಮಳೆ ಬಂದಾಗ ನಾವು ಎಚ್ಚರಿಕೆಯಿಂದ ಇರಬೇಕು. ಇಡೀ ರಾಜ್ಯಾದ್ಯಂತ ಯಾವ ರೀತಿ ಮಳೆ ಆಗ್ತಾ ಇದೆ, ಬನ್ನಿ ಅದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಸ್ಫೋಟ ಕರುನಾಡಲ್ಲಿ ಮೇಘಸ್ಫೋಟ, ಭೀಕರ ಪ್ರಳಯ, ಭಯಾನಕ ಪ್ರವಾಹ, ಕಂಡು ಕೇಳರಿಯದ ಮಳೆ, ವರುಣಾರ್ಭಟಕ್ಕೆ ಭೋರ್ಗರೆದ ನದಿ, ಬಾಯ್ತೆರೆದ ಭೂಮಿ, ಏಳು ಮಂದಿ ಜೀವಂತ ಸಮಾಧಿ. ಬ್ರಹ್ಮಾವರದ ಬಳಿ ಭೋರ್ಗರೆದ ಸೀತಾ ನದಿ, ಉಕ್ಕಿ ಹರಿದ ತುಂಗೆ, ಗ್ರಾಮಗಳು ಜಲಾವೃತ. ಸೇತುವೆ ಜಲಾವೃತ, ಸಂಚಾರ ಸ್ಥಗಿತ. ಬ್ರಿಡ್ಜ್ ಮುಳುಗಡೆ, ಪ್ರಾಣಭಯದಲ್ಲೇ ಸಂಚಾರ. ಎನ್ಎಚ್ ಅರವತ್ತಾರು ಜಲಾವೃತ, ಕಾರು ತಳ್ಳಿ ಹರಸಾಹಸ.
ಅದು ಗಾಡಿ ಹಾಂ ಸ್ಟಾರ್ಟ್ ಮಾಡಿ.
ಎಂತಕ್ಕೆ?
ಬೆಳಗಾನ.
ಗಾಡಿ ಬಂದ್ ಕೊಡ್ರಿ ಬಾಬಾ, ಬ್ಯಾಗ್ ಬಂದ್ ಕೊಡಿ ಫುಲ್ಲು ಗಾಲಿ.
ಪ್ರವಾಹದಲ್ಲಿ ಸಿಲುಕಿದ್ದ ಜನಜಾನುವಾರು ರಕ್ಷಣೆ. ತ್ರಿವೇಣಿ ಸಂಗಮ ಜಲಾವೃತ, ಸಂಚಾರ ಸ್ಥಗಿತ.
ಕುಮಾರಧಾರಾ ನದಿಯಲ್ಲಿ ತೇಲಿ ಬಂದ ಆನೆ.
ಆನೆ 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 ಆನೆ.
ನೋಡಿದ್ರಲ್ವಾ, ಈ ಎಲ್ಲ ದೃಶ್ಯಗಳು ರಾಜ್ಯದಲ್ಲಿ ವರುಣನ ರೌದ್ರಾವತಾರವನ್ನ ಕಣ್ಣಿಗೆ ಕಟ್ಟುವಂತೆ ಮಾಡಿವೆ.
ಓಕೆ, ಈ ದೃಶ್ಯಾವಳಿ ಎಲ್ಲ ನೋಡ್ತಾ ಇದ್ರಲ್ಲ, ಏನು ಅನಿಸುತ್ತೆ ನಿಮಗೆ? ಏ ಏನು ಗ್ರೀನು ನೀರು, ನೋ. ಮದುವೆ ಆಗಿದ್ವಿ ಮತ್ತೊಂದು ಹೋಗ್ಲಿಕ್ಕಿದ್ರೆ ಮುಂದು ಮುಂದೂಡಿ, ಏನಾಗಲ್ಲ. ಫ್ರೆಂಡ್ ಮದುವೆ ಇದೆ, ಕುಟುಂಬದವರ ಮದುವೆ ಇದೆ, ಹೋಗಲೇಬೇಕು, ನೋ ನೋ ಪ್ರಾಬ್ಲಮ್. ಒಂದು ಫೋನ್ ಮಾಡಿ, ಸಾರಿ ಬರೋಕ್ಕಾಗಲ್ಲ, ನೆಕ್ಸ್ಟ್ ಬರ್ತೀವಿ ಅಂತೇಳಿ. ಆ ಆನೆಯನ್ನು ಹೊತ್ಕೊಂಡು ಹೋಗಿದೆಯಂತೆ. ನೀವು ಯಾವ ಲೆಕ್ಕ ರೀ? ಐವತ್ತು ಕೆ ಜಿ ನೀರು ಅಷ್ಟು ಡೇಂಜರಲ್ಲಿದೆ. ಇನ್ನೊಂದು ಕಡೆ ನೋಡಿ, ಇದು Karwar ದ Shirur ಲ್ಲಿ ಗುಡ್ಡ ಕುಸಿದು ಟ್ಯಾಂಕ್ Gangavali ನದಿಗೆ ಬಿದ್ದಿದೆ. ಅದು ಒಂದಲ್ಲ, ಎರಡು ಟ್ಯಾಂಕರ್ಗಳು ನೀರಿಗೆ ಬಿದ್ದಿದ್ದು ನೋಡಿ. ಎರಡು ಟ್ಯಾಂಕರ್ ಸರ್, ಗುಡ್ಡ ಕುಸಿದು ಬಿದ್ದಿರುವಂಥದ್ದು. ನೀವಲ್ಲಿ ನನ್ನ ಹತ್ರ ಪ್ರೈವೇಟ್ ಗಾಡಿ ಇದೆ, ಮತ್ತೊಂದಿದೆ, ಮಗದೊಂದಿದೆ, ಮಣ್ಣು ಮಸಿ, ಪ್ಲೀಸ್ ದಯವಿಟ್ಟು ಬೇಡ. ಏನಿದ್ರು ಕೂಡ ಮನೇಲಿ ಆರಾಮಾಗಿರಿ ಒಂದು ಎರಡು ಮೂರು ದಿವಸದ ಮಟ್ಟಿಗೆ. ಏನು ಪ್ರಾಬ್ಲಮ್ ಇದ್ದರೂ ಕೂಡ ಫೋನ್ ಮಾಡಿ ಹೇಳಿ ಬರೋಕ್ಕಾಗಲ್ಲ ಅಂತೇಳಿ. ಆಮೇಲೆ ಮಕ್ಕಳನ್ನು ಕಳಿಸ್ಬೇಡಿ ಮನೆಯಲ್ಲಿ. ಈ ಹುಡುಗರಿಗೆಲ್ಲ ಇರುತ್ತೆ, ನಾವು ಟೂರ್ ಹೋಗ್ತಾ ಇದ್ದೀವಿ ಅಂತೇಳಿ, ಎಲ್ಲ ಟೂರ್ ಕ್ಯಾನ್ಸಲ್ ಮಾಡಿಸಿ. ಅವನು ಎಷ್ಟೇ ವಿದ್ಯಾವಂತ ಆಗಿರಲಿ ಮತ್ತೊಂದಾಗಿರಲಿ, ನೀರೆಲ್ಲ ನೋಡಲ್ಲ ವಿದ್ಯಾವಂತ ಯಾರು ಮತ್ತೊಂದು ಯಾರು ಅಂತೇಳಿ. ಆ ಎಲ್ಲ ಇಲ್ಲಿನ ಕೆಲವು ಪೆಕ್ಕರುಗಳೆಲ್ಲ ಅಲ್ಲಿ ಸಮುದ್ರದ ಮುಂದೆ ನಿಂತು ಆಟ ಆಡ್ತಾ ಇರ್ತವೆ. ಆ ಸಮುದ್ರ ಯಾವ ರೀತಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ನೋಡಿ, ಬೆಟ್ಟ ಬಿದ್ದಿರೋದು, ಆ ಗುಡ್ಡ ಗುಡ್ಡ ಕುಸಿದಿದೆ, ಎರಡು ಟ್ಯಾಂಕರ್ ನೀರಿಗೆ ಬಿದ್ದಿದೆ. ನೋಡಿ ಹೆಂಗೆ ಕುಸಿದಿದೆ. ಇಲ್ಲ ನಾವು ಬಸ್ಸಲ್ಲಿದ್ದೀವಿ ಸೇಫು, ಹಂಗೆಲ್ಲ ಆಗಲ್ಲ. ದಯವಿಟ್ಟು ಒಂದು ವಾರದ ಮಟ್ಟಿಗೆ ಯಾವುದೇ ಕಾರ್ಯಕ್ರಮಗಳಿದ್ರೂ ಪೋಸ್ಟ್ಪೋನ್ ಮಾಡಿ. ನಿಮ್ಮ ಮಕ್ಕಳು, ಮನೆಯವರು ಮತ್ತೊಂದು ಬರೋರಿದ್ದರೆ ಬರಬೇಡಿ ಅಂತ ಹೇಳಿ. ಇದು ನಾವು ನಿಮಗೆ ಹೇಳ್ತಾ ಇರೋಂಥ ಮಾತು. ಭಾಳ ಜೋರಿದೆ. ಆಮೇಲೆ ನಿಮ್ಮ ಮಕ್ಕಳು ಟೂರ್ಗೆ ಹೋಗ್ತೀನಿ, ಜಲಪಾತ ನೋಡೋಕೆ ಹೋಗ್ತೀನಿ, ಮ ಮತ್ತೊಂದಾದರೆ ಮನೆಯಲ್ಲೇ ಕೂರಿಸಿ. ನೋಡಿ ಹೆಂಗಾಗಿದೆ. ಆ ಮಂಗಳೂರಲ್ಲಿ ಒಂದು ಆನೆ ಬಂದಿದೆ ನೀರಲ್ಲಿ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಆಮೇಲೆ ಸಮುದ್ರ ನೋಡೋಕೆ ಹೋಗೋದು, ಈ ಟೈಮಲ್ಲಿ ಸಮುದ್ರ ನೋಡೋಕೆ ಹೋಗೋದು. ಈ ಬೆಂಗಳೂರವರಿಗೆಲ್ಲ ಸಮುದ್ರ ನೋಡಿ ಗೊತ್ತಿರೋದಿಲ್ಲ. ಸಮುದ್ರ ಅಂತಂದರೆ ಆರಾಮ್ಸೆ ಅವರು ಈ ಕಾರ್ಪೊರೇಷನ್ ಸ್ವಿಮ್ಮಿಂಗ್ ಪೂಲ್ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸಮುದ್ರ ಅಂದರೆ ವಾವ್ ಲವ್ಲಿ ಅಂತ ಅಂದ್ಬಿಟ್ಟು ಹಾಂ ಆರಾಮಾಗಿರುತ್ತೆ ಅಂತ.
ದಯವಿಟ್ಟು ಮಾಡಬೇಡಿ. ನಮ್ಮ ಶೇಷಗಿರಿ ಅದರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿಯನ್ನು ಮಾಡಿದ್ದಾರೆ, ನೋಡೋಣ ಬನ್ನಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಂಭವಿಸಿದಂತಹ ಮಹಾಮಳೆಗೆ ಈಗಾಗಲೇ ಹಲವು ಜನರು ಕೂಡ ಭೂ ಸಮಾಧಿಯಾಗಿದ್ದಾರೆ. ಓರ್ವನ ಮೃತದೇಹ ಕೂಡ ಪತ್ತೆಯಾಗಿರುವಂಥದ್ದು. ನಾವೀಗ Ankola Taluk ಶಿರೂರಿನ ಗುಡ್ಡ ಕುಸಿತ ಪ್ರದೇಶ ಇದ್ದೇವೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇವತ್ತು ಬೆಳಿಗ್ಗೆ ಈ ಗುಡ್ಡದಿಂದ ಸಾಕಷ್ಟು ಪ್ರಮಾಣದ ಮಣ್ಣು ಜಾರಿ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬಿದ್ದಿದ್ದಲ್ಲದೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಒಂದು ಮನೆಗಳನ್ನು ಕೂಡ ಆಹುತಿಯನ್ನು ಪಡೆದುಕೊಂಡಿದೆ. ಅದಲ್ಲದೆ ಕೂಡ ಈ ಭಾಗದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ವಾಹನ ಸವಾರರು ತಮ್ಮ ವಾಹನವನ್ನ ನಿಲ್ಲಿಸಿಕೊಂಡು ಟೀಯನ್ನ ಕುಡಿತಾ ಇದ್ರು. ಈ ಸಂದರ್ಭದಲ್ಲಿ ಗುಡ್ಡದ ಮಣ್ಣು ಜಾರಿ ಬಿದ್ದಿರೋದ್ರಿಂದ ಮನೆ ಕೂಡ ಮನೆ ಅಂಗಡಿ ಸಮೇತ ಭೂ ಸಮಾಧಿಯಾಗಿದೆ, ಜಲ ಭೂ ಸಮಾಧಿಯಾಗಿದೆ. ಅದಲ್ಲದೆ ಕೂಡ ಹಲವರ ಮೃತದೇಹಗಳು ಕೂಡ ನೀರಿನಲ್ಲಿ ಕೊಚ್ಚಿಗಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಈಗಾಗಲೇ ಸಂಬಂಧಪಟ್ಟ ಅಗ್ನಿಶಾಮಕ ದಳದವರಾಗಿರ್ಬೋದು, ಎನ್ ಡಿ ಆರ್ ಎಫ್ ತಂಡ, ಜಿಲ್ಲಾಡಳಿತ ಸೇರಿದಂತೆ ಎಲ್ಲರೂ ಕೂಡ ಒಂದ್ ರೀತಿಯ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ರು. ಆದ್ರೆ ಮಹಾಮಳೆಗೆ ಮಳೆ ನಿರಂತರವಾಗಿ ಸುರಿತಾ ಇರೋದ್ರಿಂದ ರಕ್ಷಣಾ ಕಾರ್ಯಾಚರಣೆ ಕೂಡ ಅಡ್ಡಿಯಾಗಿರುವಂಥದ್ದು. ಈಗಾಗಲೇ ನೋಡ್ತಾ ಇರ್ಬೋದು, ಸಂಬಂಧಪಟ್ಟ I R B ಕಂಪನಿಯವರು ಕೂಡ ಮಣ್ಣನ್ನ ತೆರವುಗೊಳಿಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮಹಾಮಳೆ ಅಂದ್ರೆ ಮಳೆ ನಿರಂತರವಾಗಿ ಸುರಿತಾ ಇರೋದ್ರಿಂದ ರಕ್ಷಣಾ ಕಾರ್ಯಾಚರಣೆಗೂ ಕೂಡ ಕೊಂಚ ಅಡ್ಡಿಯಾಗಿದೆ ಅಂತ ಹೇಳ್ಬೋದು. ಸ್ಥಳಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಾಗಿರುವಂತಹ ಲಕ್ಷ್ಮೀಪ್ರಿಯ ಆಗಿರ್ಬೋದು, ಎಸ್ ಪಿ ನಾರಾಯಣ್ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಒಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹದಿನೈದು ವರ್ಷಗಳ ಬಳಿಕ ಎರಡ್ ಸಾವಿರದ ಒಂಬತ್ತರಲ್ಲಿ Karwar ತಾಲೂಕಿನ ಕಡವಾಡದಲ್ಲಿ, ಕಡವಾಡದ ಜರಿವಾಡದಲ್ಲಿ ಕೂಡ ಇದೇ ರೀತಿ ಭೂ ಜಲ ಭೂಕುಸಿತ ಆಗಿ ಹಲವರು ಕೂಡ ತಮ್ಮ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ರು. ಅದರ ಬೆನ್ನಲ್ಲೇ ಹದಿನೈದು ವರ್ಷಗಳ ಬಳಿಕ Ankola Taluk Shirur ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ಜನತೆ ಬೆಚ್ಚಿ ಬೀಳುವಂತ ಈ ಘಟನೆ ಆಗಿದ್ದು, ಈಗಾಗಲೇ ಜಿಲ್ಲೆಯ ವಿವಿಧೆಡೆ ಸಾಕಷ್ಟು ಪ್ರಮಾಣದ ಮಳೆ ನಿರಂತರವಾಗಿ ಸುರಿತಾ ಇದೆ. ಮಹಾಮಳೆಗೆ ಜನ ಕೂಡ ತತ್ತರಿಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು Gangavali ನದಿ, Ankola ತಾಲೂಕಿನ Gangavali ನದಿ. Gangavali ನದಿಯಲ್ಲಿ ಸಾಮಾನ್ಯವಾಗಿ ಪ್ರತಿ ಮಳೆಗಾಲದ ಸಂದರ್ಭದಲ್ಲೂ ಉಕ್ಕಿಯ ರೀತಿ ನದಿ ತೀರದ ಪ್ರದೇಶಗಳ ಜನರು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾರೆ. ಆದರೆ Gangavali ನದಿ ಉಕ್ಕುವ ಸಂದರ್ಭದಲ್ಲಿ ಈ ಒಂದು ಘಟನೆ ಅಂದ್ರೆ ನದಿ ತೀರದ ಪ್ರದೇಶದಲ್ಲಿ ಈ ಒಂದು ಘಟನೆ ನಡೆದಿರುವುದು ಇಲ್ಲಿನ ಜನರ ಆತಂಕಕ್ಕೆ ಕಾರಣವಾಗಿದೆ. ಒಟ್ಟಲ್ಲಿ ಮಹಾಮಳೆಯಿಂದಾಗಿ ಗುಡ್ಡ ಕೂಡ ಮತ್ತೆ ಕುಸಿತಾ ಇರುವ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ರಕ್ಷಣಾ ಕಾರ್ಯಾಚರಣೆ ಕೂಡ ಕೊಂಚ ಅಡ್ಡಿಯಾಗಿದೆ ಹೇಳ್ಬೋದು. ಒಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ನಡೆದಂತ ಈ ಒಂದು ಭೂಕುಸಿತ ಜಿಲ್ಲೆಯ ಜನರನ್ನ ಬೆಚ್ಚಿ ಬೀಳಿಸಿದೆ. ಸಂಬಂಧಪಟ್ಟ ಜಿಲ್ಲಾಡಳಿತ ರಕ್ಷಣಾ ಕಾರ್ಯಾಚರಣೆ ಮಾಡಿಸ್ತಾ ಮಾಡ್ತಾ ಇದೆ. ಆದ್ರೆ ಮಳೆ ಕೊಂಚ ಅಡ್ಡಿಯಾಗಿದ್ರಿಂದ ಕೊಂಚ ರಕ್ಷಣಾ ಕಾರ್ಯಾಚರಣೆಗೆ ವಿಳಂಬ ಆಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, Karwar.